ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿತ್ರದುರ್ಗ ದಿನಾಂಕ 18/9/2024ರ ಬುಧವಾರದಂದು ರಾಜ್ಯ ಸಮಿತಿ ಕರೆಯ ಮೇರೆಗೆ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ರೈತರ ಅನೇಕ ಸಮಸ್ಯೆಗಳನ್ನು ಪರಿಹರಿಸುವಂತೆ ಒತ್ತಾಯಿಸಿ ರೈತರ ಕರಾಳ ದಿನಾಚರಣೆ ಹಮ್ಮಿಕೊಂಡಿದ್ದು, ಚಿತ್ರದುರ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು 18/9/2024ರಂದು ಬೆಳಗ್ಗೆ 10 ಗಂಟೆಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸುವ ಸಲುವಾಗಿ ಈಗಾಗಲೇ ಹೊಳಲ್ಕೆರೆ ತಾಲೂಕಿನ ಗ್ರಾಮಗಳ ಶಾಖೆಗಳಿಗೆ ಪ್ರಚಾರ ನೀಡಿರುವುದು ಮತ್ತು ಹೊಳಲ್ಕೆರೆ ನಗರದಲ್ಲೂ ಕೂಡ ಪ್ರಚಾರ ಮಾಡಲಾಗಿದೆ.
ಮಾನದಂಡ ಬಿಟ್ಟು ಒಂದು ದುಡ್ಡು ದೋಚ್ತಕ್ಕಂಥ ವ್ಯವಸ್ಥೆಗೆ ಕಡಿವಾಣ ಹಾಕಬೇಕಾಗಿದೆ. ಏನು ಒಂದು LKG UKGಗೆ 40,000, 50,000, 80,000 ವಸೂಲಿ ಮಾಡ್ತಕ್ಕಂಥ ಒಂದು ಶಾಲೆ, ಪ್ರೈವೇಟ್ ಶಾಲೆ. ಹಾಗೆ ಏನೋ ಒಂದು ಸಣ್ಣ ಆಸ್ಪತ್ರೆಯಲ್ಲಿ ನಮ್ಮ ಆರೋಗ್ಯ ಸುಧಾರಿಸಿಲ್ಲ, ಏನೋ ದೊಡ್ಡ ಆಸ್ಪತ್ರೆಗೆ ಹೋದರೆ ಆರೋಗ್ಯ ಸುಧಾರಿಸ್ಬೋದು ಅಂತ ಒಂದು ಹೆರಿಗೆಗೋ ಅಥವಾ ಸೀರಿಯಸ್ ಪೇಷಂಟು ನಾವು ತಗೊಂಡೋದ್ರೆ ತಿಂಗಳಾನ್ಗಟ್ಟಲೆ ಎಳ್ದಾಡ್ಸಿ ಇನ್ನೇನು ಉಳಿಯೋ ಟೈಮ್ ಅವ್ರಿಗೆ ಗೊತ್ತಿದ್ರು ಉಳಿಯೋದಿಲ್ಲ ಅಂತೇಳಿ 5-6 ದಿವಸಗಟ್ಟಲೆ ICUನಲ್ಲಿಟ್ಟು ಲಕ್ಷಾಂತರಗಟ್ಟಲೆ ಮೆಡಿಸಿನ್ ತರಿಸಿ ಅದು ಪೇಷಂಟಿಗೆ ಕೊಡ್ತಾರೆ ಅಂತಲೂ ಗೊತ್ತಿಲ್ಲ, ಪಾರ್ಸಲ್ ಆಗುತ್ತೆ ಅಂತಲೂ ಗೊತ್ತಿಲ್ಲ, ಏನೋ ಆಕಸ್ಮಿಕವಾಗಿ ಡೆತ್ ಆಗಿ ಹೋಗ್ಬಿಡ್ತು ಅಂತೇಳಿ 4 ಲಕ್ಷ 5 ಲಕ್ಷ ಬಿಲ್ ಮಾಡಿ ದುಡ್ಡು ಸುರಿತಕ್ಕಂಥ ಈ ಒಂದು ಪ್ರೈವೇಟ್ ಆಸ್ಪತ್ರೆಗಳಿಗೆ ಸರ್ಕಾರ ಕಡಿವಾಣ ಹಾಕಬೇಕಾಗಿದೆ. ಎಲ್ಲ ಖಾಸಗಿ ಆಸ್ಪತ್ರೆನೂ ಖಾಸಗಿ ಶಾಲೆಗಳು ಅವರವರ ಸೆಕ್ಷನ್ ತಕ್ಕಂತೆ ಅವರವರ ಒಂದು ಪೇಷಂಟ್ಗಳು ಆಪರೇಷನ್ ಆಗಿರ್ಬೋದು, ಕಾಯಿಲೆ ಆಗಿರ್ಬೋದು, ಇಂತಿಂಥ ಪೇಷಂಟಿಗೆ ಇಷ್ಟು ಅಂತೇಳಿ ಒಂದು ದಪ್ಪ ಅಕ್ಷರದಲ್ಲಿ ದೊಡ್ಡ ನಾಮಫಲಕ ಹಾಕಬೇಕಾಗಿದೆ. ಈ ಸರ್ಕಾರಗಳು ಈ ಕೆಲಸ ಮಾಡಬೇಕಾಗಿದೆ. ಈ ಹಗಲು ದರೋಡೆನ ನಿಲ್ಲಿಸಬೇಕಾಗಿದೆ. ಹಾಗೆ ಬಗರುಕ್ಕುಂ ಸಾಗೋಳಿ ಅಂತೇಳಿ 40-50 ವರ್ಷದಿಂದ ಏನೋ ತುಂಡು ಜಮೀನು ರೈತರು ಎಕರೆ 2 ಎಕರೆ ಭೂಮಿಯಲ್ಲಿ 40-50 ವರ್ಷ ಉಳುಮೆ ಮಾಡಿ ಇವತ್ತು ಏನೋ ದಿಕ್ಕ ತೋಚದ ತನ್ನ ಮಗುವನ್ನ ಆ ಒಂದು ಕೃಷಿಗೆ ಸಮರ್ಪಣೆ ಮಾಡಿದಂಥ ಟೈಮಲ್ಲಿ ಇವರು ಸಾಗೋಳಿ ಚೀಟಿ ಕೊಟ್ಟು ಇವತ್ತು ಸರ್ಕಾರಗಳು ಆ ಜಮೀನ ಮುಟ್ಗೋಲಾಗ್ತಿದ್ದಾರೆ. ಅದನ್ನು ಬಿಡುಗಡೆ ಮಾಡಬೇಕು. ಹಾಗೆ ಏನು ಸ್ವಾಮಿನಾಥನ್ ವರದಿ ಜಾರಿ ಮಾಡಿದೆ ಸರ್ಕಾರ C2+50 ಅಂತೇಳಿ ಆದಷ್ಟು ಬೇಗ ಅನುಷ್ಠಾನಗೊಳಿಸಬೇಕಾಗಿದೆ. ಹಾಗೆ ಏನು ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆ ಏನಿದೆ, ಸುಮಾರು 18-20 ವರ್ಷದಿಂದ ರೈತರು ಹೋರಾಡ್ತಿದ್ದೀವಿ. ಈ ಕೆಟ್ಟ ರಾಜಕಾರಣಿಗಳು ಅವರವರ ಒಂದು ತೀಟಿಗೆ ಉಪಯೋಗಿಸ್ಕೊಂಡು ನಮ್ಮ ಭದ್ರಾ ಮೇಲ್ದಂಡೆ ಯಶಸ್ವಿ ಮಾಡಿಕೊಡ್ತೀನಿ, ನಮ್ಮ ಭದ್ರಾ ಮೇಲ್ದಂಡೆ ಮುಗಿಸ್ತೀನಿ ಅಂತೇಳಿ 4-5 ಎಲೆಕ್ಷನ್ ಮುಗಿಸಿ 2 ದಶಕ ಕಳೀತಾ ಬಂದ್ರು. ನೀ ನಮ್ಮ ಬರ ಪೀಡಿತ ಚಿತ್ರದುರ್ಗ ಜಿಲ್ಲೆಗೆ ನೀರ್ ತರ ಯೋಗ್ಯತೆ ಈ ರಾಜಕಾರಣಿಗಳಿಗೆ, ಕೆಟ್ಟ ರಾಜಕಾರಣಿಗಳಿಗೆ ಯಾರಿಗೂ ವ್ಯವಸ್ಥೆ ಇಲ್ಲ. ಇಂಥ ರಾಜಕಾರಣಿಗಳನ್ನ ನಾವು ಕಾತ್ಕಂತ ಕುತ್ಕೊಂಡ್ರೆ ನಮ್ಮ ಮಕ್ಕಳ ಕಾಲಕ್ಕೂ ನೀರು ಬರೋದಿಲ್ಲ. ಏನು ಸುಳ್ಳು ಮಾತುಗಳನ್ನ ಹೇಳ್ಕೊಂಡು ಅಲ್ಲಿ ಕೆಲಸ ಇದೆ, ಇಲ್ಲಿ ಕೆಲಸ ಆಗಿದೆ ಅಂತೇಳಿ ವರ್ಷ ಏನು ಎಲೆಕ್ಷನ್ ಬಂದಾಗ ಓಟ್ ಹಾಕ್ಸಂಗ್ ಗೆಲ್ತಿದ್ದಾರೆ. ಇತ್ತ ಯಾರು ನೀರಿನ ಕಡೆ, ನೀರ್ ತರ ಕಡೆ ಚಿಂತೆ ಮಾಡ್ತಿಲ್ಲ. ನಮಗೆ ವಿ ಸಾಗರದಿಂದ ಕುಡಿಯೋ ನೀರಿಗೆ ಅಂತೇಳಿ 90% ಕಾಲುವೆ ಮುಗ್ದೋಗಿದೆ. ಒಂದು ಗುಡ್ಡದ ಹತ್ರ ಸುರಂಗ ಮಾರ್ಗ ಇದೆ, ಅದು ಹತ್ರ ಇದೆ. ಹಾಗೆ ಸಾಸಿವೆಯಲ್ಲಿ ಏತ ನೀರಾವರಿ ಇಲ್ಲಿ ಶಾಸ್ತ್ರ ತಡ ಈ ಕಡೆ ಬಂದಿದೆ, ಅಲ್ಲಿಂದಲೂ ನಮಗೆ ನೀರಿನ ಅವಶ್ಯಕತೆ ಇದೆ. ಅಬ್ಬಿನೋಳದ ಹತ್ರ ಮೊನ್ನೆ ಏನು ನಾವು ಚಿತ್ರದುರ್ಗ ಕಚೇರಿಯಲ್ಲಿ MP ಕಚೇರಿ ಬೀಗ ಹಾಕಿ 33 ದಿವಸ ಅಹೋರಾತ್ರಿ ಧರಣಿ ಮಾಡಿದ್ವಿ. 8 ವರ್ಷ ಕೆಲಸ ನಿಲ್ಲಿಸ್ತಕ್ಕಂಥ ಈ ಕೆಟ್ಟ ಸರ್ಕಾರಗಳು ಇಲ್ಲ, ನಾವು ಖಂಡಿತ ಮಾಡೇ ಮಾಡ್ತೀವಿ ಅಂತೇಳಿ ನಮ್ಮ 2000 ಪೊಲೀಸು ಹದ್ಬಸ್ತಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಅವತ್ತು ಏನು ಕೆಲಸ ಸ್ಟಾರ್ಟ್ ಮಾಡಿದ್ರು, ಅರ್ಧ ಕಿಲೋಮೀಟರ್ ಮಾತ್ರ ಕೆಲಸ ಮಾಡಿ ಇವತ್ತು ಕೇಂದ್ರದ ಮೇಲೆ ಬಟ್ ತೋರಿಸ್ತಿದ್ದಾರೆ, ಕೇಂದ್ರ ರಾಜ್ಯದ ಮೇಲೆ ಬಟ್ ತೋರಿಸ್ತಿದ್ದಾರೆ. ಈ ಕೆಟ್ಟ ಕೆಲಸ ಬಿಟ್ಟು ನಮ್ಮ ಚಿತ್ರದುರ್ಗ ಜಿಲ್ಲೆಗೆ, ನಮ್ಮ ಹೊಳಲ್ಕೆರೆ ತಾಲೂಕಿಗೆ ಏನು ನಮಗೆ ನೀರಿನ ಹಕ್ಕಿದೆ, ಆ ಒಂದು ನೀರಿನ ಬದ್ಧತೆನ ಇಂಗಿಸ್ತಾ ಹೋದ್ರೆ ನಾವು ಇನ್ನ 1.5 ತಿಂಗಳು ಟೈಮ್ ಕೊಡ್ತಿದ್ದೀವಿ. ನಮ್ಮ ಕೆರೆಗಳಿಗೆ ನೀರು ಬರಲಿಲ್ಲ ಅಂದ್ರೆ ಹಗಲು ರಾತ್ರಿ ನಿದ್ದೆ ಮಾಡ್ದೇನೆ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿ ನಮ್ಮ ರೈತರು ಹಾಗೂ ನಗರದ ನಾಗರಿಕರು ಫೈಟ್ ಮಾಡಕ್ ಸಿದ್ಧವಾಗಿದ್ದೀವಿ ಅಂತೇಳಿ ನಾಳೆ ಏನು DC ಕಚೇರಿ ಮುಂದೆ ಈ 15 ಬೇಡಿಕೆ ಇಟ್ಟು ನಾವು ರೈತರ ಕರಾಳ ದಿನಾಚರಣೆ ಅಂತೇಳಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಹೊಳಲ್ಕೆರೆ ರೈತ ಬಾಂಧವರು ಹಾಗೂ ನಗರದ ನಾಗರಿಕರು, ರೈತ ಮಹಿಳೆಯರು ಎಲ್ಲರಿಗೂ ಏನು ಬೇಕು, ನಮಗೆ ಉತ್ತಮವಾದ ಆರೋಗ್ಯಕ್ಕೆ ಬೇಕಾದಂಥ ಒಂದು ವಸ್ತು ಅಂದರೆ ಅದು ಜೀವಧಾತು ಅಂದರೆ ಒಳ್ಳೆ ನೀರು. ಆ ನೀರಿಂದ ನಾವು ಏನು ಎದುರಿಸ್ತಿದ್ದೀವಿ, 500-1000 ಅಡಿ ಹೋಗಿ ತೆಗಿತಕ್ಕಂಥ ಫ್ಲೋರೈಡ್ ನೀರು ಇವತ್ತಿನ ದಿವಸ 20-30 ವರ್ಷ ಆದ್ಕೂಡಲೇ 40-50% ದುಡ್ಡು ಆಸ್ಪತ್ರೆಗೆ ಹಾಕ್ತಿದ್ದೀವಿ. ನಮ್ಮ ಮಕ್ಕಳು ಹುಟ್ಟತಕ್ಕಂಥ ಮಕ್ಕಳುಗಳಲ್ಲಿ ಬಕ್ಕುತ್ತಾನೆ, BP sugar, jaundice, ಕೊನೆಗೆ ಗೂನ್ ಬೆನ್ನು, ಓಡಾಡೋಕ್ಕಾಗ್ತಿಲ್ಲ, ಎದ್ದು ನಿಂತ್ಕೊಳಕ್ಕಾಗ್ತಿಲ್ಲ. ಈ ಒಂದು ನಮಗೆ ಏನು ಅಮೃತ ಅಂತ ಸ್ವಚ್ಛ ನೀರು ನಮಗೆ ಕುಡಿಯೋಕ್ಕೆ ಎಲ್ಲವರೆಗೂ ಸಿಗೋದಿಲ್ಲ. ಈ ಭದ್ರಾ ನೀರು ಹರಿದು ಬಂದು ಅಂತರ್ಜಲ ಮೇಲೆ ನಮ್ಮ ಜಿಲ್ಲೆಗೆ ಬರೋದಿಲ್ಲ, ನಮ್ಮ ತಾಲೂಕಿಗೆ ಬರೋದಿಲ್ಲ. ಅಲ್ಲಿವರೆಗೂ ನಮ್ಮ ಜನಗಳಿಗೆ ನೆಮ್ಮದಿ ಇಲ್ಲ, ಉಳಿಯೋಕ್ಕೆ ಚಾನ್ಸ್ ಇಲ್ಲ. ಎಲ್ಲ ಅರ್ಧ ದುಡ್ದಿದ್ದು ಆಸ್ಪತ್ರೆಗೆ ಹಾಕ್ಬೇಕಾಗತ್ತೆ, ಅರ್ಧ ಎಜುಕೇಷನ್ಗೆ ಹಾಕ್ಬೇಕಾಗತ್ತೆ. ನಾಳೆ ನಮ್ಮ ಮಕ್ಕಳ ಕಾಲಕ್ಕೆ ಕೆಲಸನೂ ಸಿಗೋದಿಲ್ಲ, ಇತ್ಲಾಗ ಭೂಮಿ ಉಳಿಯೋದಿಲ್ಲ. ಅಂದರೆ ಮುಂದಿನ ಪೀಳಿಗೆ ನಾವು ಏನು ಕೊಡಬೇಕಾಗುತ್ತೆ? ಮುಂದಿನ ಪೀಳಿಗೆ ಯಾವ ಥರ ಜೀವನ ಮಾಡಬೇಕಾಗುತ್ತೆ? ನಾಚಿಕೆ ಆಗ್ಬೇಕು ಈ ಸರ್ಕಾರಗಳಿಗೆ. ಕೆಲಸ ಕೊಡ್ತೀವಿ, ಕೆಲಸ ಕೊಡ್ತೀವಿ ಅಂತಾರೆ. ಏನ್ರಿ ಕೆಲಸ ಕೊಡ್ತಾರೆ ಇವರು? ಕೆಲಸ ಕೊಡೋದು ಏನ್ರಿ ಕೊಡ್ತಾರೆ? ರೈತ ಬೆಳೆದಂಥ ಬೆಲೆಗೆ ಬೆಲೆ ಕೊಡೋಕ್ಕಾಗ ಯೋಗ್ಯತೆ ಇಲ್ಲ ಇವರಿಗೆ. 1000 ರೂಪಾಯಿ ಖರ್ಚು ಮಾಡಿ ತಗೊಂಬಂದ ರೈತ 100 ರೂಪಾಯಿಗೆ ಬೆಳೆ ತಗೊಳೋದಿಲ್ಲ. 60 ರೂಪಾಯಿದಂಗೆ ಕೊಬ್ಬರಿ ತಗೊಂತಾನೆ, 400-500 ರೂಪಾಯಿ ಲೀಟ್ರು ಎಣ್ಣೆ ಮಾರ್ತಾನೆ, 25-30 ರೂಪಾಯಿ ಹಾಲು ತಗೊಂತಾನೆ, 60 ರೂಪಾಯಿ ಹಾಲು ಮಾರ್ತಾನೆ. ಅವನಿಗೆ ಕೋಟು ಪ್ಯಾಂಟು ಟೈ ಹಾಕಿ ಕಂಪ್ಯೂಟರ್ ಇಟ್ಕೊಡ್ತಾನೆ, ಸಾಗಾಣಿಕೆಗೆ ಸಂಬಳ ಕೊಡ್ತಾನೆ. ಇವತ್ತು ಮಾಡ್ಬೇಕಂತ ರೈತನಿಗೆ 10% ಅವನಿಗೆ ದುಡ್ಡು ಸಿಗ್ತಿಲ್ಲ, 90% ಸರ್ಕಾರಕ್ಕೆ ಜನಗಳಿಗೆ ಕೊಡ್ತಿದ್ದಾನೆ. ರೈತರಿಂದ ಕೆಲಸ ಕೊಟ್ಟು ನಾವು ಸರ್ಕಾರ ಕೆಲಸ ಕೊಡ್ತಿದ್ವಿ ಅಂತ ನಾಚಿಕೆ ಆಗ್ಬೇಕ್ರಿ ಸರ್ಕಾರಗಳಿಗೆ. ಕೊಡ್ಲಿ ನಮಗೆ ನೀರು, ಸ್ವಾಮಿನಾಥನ ವರದಿ ಕೊಡ್ಲಿ, ಎಷ್ಟು ಜನಗಳು ಕೆಲಸ.